ಮತ್ತೆ ಅದ್ರ ಬಗ್ಗೆ ಮಾತಾಡ್ತೀನಿ. 2000 ಕೊಟ್ಟರೆ ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಆಗ್ಲೇ ಗೊತ್ತಾಗುತ್ತೆ ಕಾಂಗ್ರೆಸ್ ಎಂತ ಕಳ್ಳ ಅಂತ ಗೊತ್ತಾಗ್ತದೆ. ಕಳೆದ ಏನು ಸ್ವಾತಂತ್ರ್ಯ ಬಂದು 70 ವರ್ಷಗಳಾದ ನಂತರ ಕೂಡ ಇವತ್ತಿಗೂ ಕೂಡ ಈ ದೇಶದ ಜನಸಮುದಾಯ 5 ಕೆಜಿ ಅಕ್ಕಿಗೆ 2000 ರೂಪಾಯಿಗೋಸ್ಕರ ಹಾತೊರೆದು ನಿಂತಿದೆ ಅಂತಂದ್ರೆ 70 ವರ್ಷಗಳಲ್ಲಿ ಈ ಜನರನ್ನ ನೀವೆಲ್ಲಿಟ್ಟಿದ್ದೀರಾ? 2000 ರೂಪಾಯಿಗೆ ಕೈಯೊಡ್ಡೋ ಸ್ಥಿತಿಗಳಲ್ಲಿ ಈ ದೇಶದ ಜನನ ಇಟ್ಟಿದ್ದೀರಾ 70 ವರ್ಷದಿಂದ ನೀವು ಅಂತಂದ್ರೆ ಇನ್ನೆಂತ ದರೋಡೆ ಮಾಡಿರ್ಬೇಕು ಈ ದೇಶ ನೀವು. 2000 ರೂಪಾಯಿಗೆ ಅಣ್ಣ ಅಯ್ಯ 2000 ರೂಪಾಯಿ ಕೊಟ್ರೆ ನನ್ನ ಬದುಕು ಬಂಗಾರ ಆಯ್ತಪ್ಪ, ಅಪ್ಪ 2000 ಕೊಟ್ರೆ ನಾನು ಸಾಲ ತೀರಿಸ್ತೀನಿ, 2000 ಕೊಟ್ರೆ ನಾನು ಜಮೀನ್ ತಗೊಂತೀನಿ, 2000 ಕೊಟ್ರೆ ನಾನು ಫೋನ್ ತಗೊಂಡೆ, 2000 ನಾವೇನು ಫ್ರಿಡ್ಜ್ ತಗೊಂಡೆ ಅಂತ ಹೇಳ್ತಾರಲ್ಲ, ಆ ಸ್ಥಿತಿನಲ್ಲಿ ಜನರನ್ನ ನೀವು ಇನ್ನೂ ಇಟ್ಟಿದ್ದೀರಲ್ಲ. ಇವತ್ತು ಹೆಂಗಿರ್ಬೇಕಿತ್ತು? 5 ಎಕರೆ ಜಮೀನ್ ನಂದು, 10 ಎಕರೆ ಜಮೀನ್ ನಂದು, ಈ ಇಂಡಸ್ಟ್ರಿ ನಂದು, ಈ ಇನ್ಸ್ಟಿಟ್ಯೂಟ್ ನಂದು, ಈ ಸಂಸ್ಥೆ ಕಟ್ಟಿದ್ ನಾನು, ಇದ್ರ ಒಡೆಯ ನಾನು ಅಂತ ಹೇಳ್ಬೇಕಾಗಿದ್ದ ಸಮುದಾಯಗಳನ್ನ 2000ಕ್ಕೆ ಅಯ್ಯ 2000, ಅಪ್ಪ 2000, ಅಯ್ಯೋ 5 ಕೆಜಿ ಅಕ್ಕಿ ಅಂತ ನಿಲ್ಸಿದ್ರಲ್ಲ ಭಿಕ್ಷುಕರ ತರ. ಅಂದ್ರೆ ಈ ದೇಶನ ಎಷ್ಟು ಲೂಟಿ ಹೊಡೆದಿರ್ಬೇಕು ನೀವು. ಈ ತಿಕ್ಕಲ್ರ ತರ ಪ್ರಶ್ನೆ ಮಾಡೋದು, ನಿಮ್ಮ ಹತ್ರ ದುಡ್ಡಿಂದ ಎಷ್ಟು ಜನ ಸಹಾಯ ಮಾಡಿದಿರಾ ಅಂತ. ನನ್ನ ಹತ್ರ ಇರೋ ದುಡ್ಡನ್ನ ಹಂಚ್ಕೊಂಡ್ಬಂದ್ರೆ ಒಂದ್ ದಿವಸಕ್ಕೂ ಸಾಲಲ್ಲ. ಸರ್ಕಾರದ ಹತ್ರ ಕೊಟ್ಟಿದೀವಲ್ಲ ನಮ್ದು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತೀನಿ ನಾನು, ಅದು ನನ್ ದುಡ್ಡೇ. ನಾನು ಬಿಸ್ನೆಸ್ ಮಾಡ್ತೀನಲ್ಲ, ಅದ್ರಲ್ಲಿ 35% ಟ್ಯಾಕ್ಸ್ ಕಟ್ತೀನಲ್ಲ, ಅದು ನನ್ ದುಡ್ಡು, ಲಕ್ಷ ಲಕ್ಷ ಗಟ್ಟಲೆ ಕಟ್ತೀನಿ, ಅದು ಸರ್ಕಾರ ಕೊಡ್ತಾ ಇರೋದು. 2000 ರೂಪಾಯಿನಿಂದ ಎಷ್ಟೋ ಜನರಿಗೆ ಅನುಕೂಲ ಆಗಿದೆ ಅಂದ್ರೆ ಆಗ್ಲಿ, ಅದನ್ನ ಬೇಡ ಅಂತ ನಾನು ಹೇಳಲೇ ಇಲ್ಲ. 2000 ರೂಪಾಯಿನಿಂದ ಅನುಕೂಲ ಆಗಿದ್ರೆ ಎಲ್ರಿಗೂ ಆಗ್ಲಪ್ಪ. 2000 ಅನುಕೂಲ ಆಗುತ್ತೆ ಅಂದ್ರೆ ನಮ್ಮ ಗ್ಯಾರಂಟಿ ದುಡ್ಡು ಯಾಕೆ, ಗ್ಯಾರಂಟಿಗೋಸ್ಕರ ನಮ್ ದುಡ್ಡು ಯಾಕೆ ತೆಗಿಬೇಕು? ನಮ್ಮ ಅಭಿವೃದ್ಧಿಗೋಸ್ಕರ ಇಟ್ಟಂತಹ 34,000 ಕೋಟಿನಲ್ಲಿ 11,000 ಕೋಟಿ ತೆಗೆದ್ರು ಹೋದ್ ಸರಿ, ಈ ಸರಿ 14,000 ಕೋಟಿ, 25,000 ಚಿಲ್ಲರೆ, 26,000 ಹತ್ರ ಹತ್ರ ಕೋಟಿ ತೆಗಿತಾ ಇರೋದು ಅಂತಂದ್ರೆ ಏನಕ್ಕೆ? ನೀವು ನಮ್ಮ ಹತ್ರ ಯಾವಾಗ ದುಡ್ಡು ಎತ್ಕೋಬೇಕು ಅಂತಂದ್ರೆ ನಮ್ಮ ಹತ್ರ ತುಂಬಿ ತುಳುಕಿ ಸಾಕಾಗಿ ಮಿಕ್ಕಿ. ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಬಹಳ ದಿವಸದ ನಂತರ ನಿಮ್ ಜೊತೆ ಮಾತಾಡಬೇಕು ಅಂತ ಈ ಲೈವ್ ಕಾರ್ಯಕ್ರಮ. ನಾವು ಇದೇ ಆಗಸ್ಟ್ 28ನೇ ತಾರೀಕು ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನುವಂತಹ ಒಂದು ಬಹಳ ದೊಡ್ಡ ಮಟ್ಟದ ಪ್ರತಿಭಟನಾ ಸಮಾವೇಶವನ್ನ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ತುಂಬಾ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಹಠಾವೋ ಅಂತ ನೀವು ಹೇಳ್ಬಿಟ್ರೆ ಹೇಗೆ ಸಾಧ್ಯ? ಸಾಧ್ಯನಾ ನಿಮ್ ಕೈನಲ್ಲಿ? ಅಷ್ಟು ಧೈರ್ಯ, ಅಷ್ಟು ತಾಕತ್ತು, ಅಷ್ಟು ಇದು ನಿಮಗಿದ್ಯಾ? ಕಾಂಗ್ರೆಸ್ ಹಠಾವೋ ಅನ್ನೋದು ಬಹಳ ಅಹಂಕಾರದ ಮಾತಲ್ವಾ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಡ್ಲಿ, ಮತ್ತೆ ನಮ್ ಕೈಲಿ ಸಾಧ್ಯನ ಅಂತ ಪ್ರಶ್ನೆ ಮಾಡೋ ಮಟ್ಟಕ್ಕಾದ್ರೂ ನಾವು ನಿಮ್ಮನ್ನು ರೀಚ್ ಆಗ್ತಾ ಇದೀವಿ ಅನ್ನೋದು ಬಹಳ ದೊಡ್ಡ ಸಂತೋಷ ನಮಗೆ. ಸ್ನೇಹಿತರೆ, ಒಂದು ಕ್ಲಿಯರ್ ಮಾಡಬೇಕಾಗಿದೆ. ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಬಿಜೆಪಿ ಹೊರಟ್ರು, ಅದು ಸಾಧ್ಯನಾ? ಆಗುತ್ತಾ? ಆಗಲ್ಲ. ಮತ್ತೆ ಈಗ ನಾವು ಕಾಂಗ್ರೆಸ್ ಹಠಾವೋ ಅಂತ ಹೇಳ್ತಾ ಇದೀವಲ್ಲ, ಅದು ಏನಂದ್ರೆ ಅನ್ನೋದನ್ನ ಮೊದಲನೇ ಅರ್ಥ ಮಾಡ್ಕೋಬೇಕು. ನಾನು ಕೂಡ ಕ್ಲಿಯರ್ ಮಾಡಲೇಬೇಕಾಗ್ತದೆ. ಕಾಂಗ್ರೆಸ್ ಹಠಾವೋ ಮೀನ್ಸ್ ಕಾಂಗ್ರೆಸ್ ಅನ್ನ ಯಾವ ದಲಿತರ ಬದುಕುಗಳನ್ನ ನರಕ ಮಾಡ್ತಾ ಇದೆಯಲ್ಲ ಕಾಂಗ್ರೆಸ್, ಆ ದಲಿತರ ಬದುಕುಗಳಿಂದ ನೀವು ಹಠಾವ್, ನಮ್ಮ ಬದುಕುಗಳಿಂದ ನೀವು ಹೊರಗಡೆ ಹೋಗಿ.
ಇದು ಕಾಂಗ್ರೆಸ್ ಹಠಾವೋದು ನಿಜವಾದ ಅರ್ಥ ನಾವು ಹೇಳ್ತಾ ಇರೋದು. ಕಾಂಗ್ರೆಸ್ ಅನ್ನ ಕರ್ನಾಟಕದಿಂದ ಓಡಿಸ್ಬಿಡ್ಬೇಕು ಅಂತಲ್ಲ, ಕಾಂಗ್ರೆಸ್ಸಿನ ಮನಸ್ಥಿತಿಯನ್ನು ಓಡಿಸ್ಬಿಡೋಣ. ಏನು ಕಾಂಗ್ರೆಸ್ಸಿನ ಮನಸ್ಥಿತಿ ಗೊತ್ತಿದೆ ನಿಮಗೆ? ಕಾಂಗ್ರೆಸ್ಸಿನ ಮನಸ್ಥಿತಿ ಏನು? ಜಾತಿವಾದ, ಭ್ರಷ್ಟಾಚಾರ, ದೌರ್ಜನ್ಯ, ದಬ್ಬಾಳಿಕೆ, ಪಾಳೆಗಾರಿಕೆ, ದುರಹಂಕಾರದ ಮನಸ್ಥಿತಿ. ಮತ್ತೆ ದಲಿತರು ಅಥವಾ ಮುಸಲ್ಮಾನರು ನಮ್ಮ ಸ್ವಂತ ಆಸ್ತಿ, ಇವರು ನಾವ್ ಏನ್ ಮಾಡಿದ್ರು ಕೂಡ ಸಹಿಸ್ಕೊತಾರೆ, ಇವ್ರ ಮುಂದೆ ಬಿಜೆಪಿ ಭೂತ ಇಟ್ಬಿಟ್ರಾಗೋಯ್ತು, ನೋಡಿ ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ ಅಂತ ಭೂತ ಇಟ್ಬಿಟ್ರಾಗೋಯ್ತು, ದಲಿತರು ಮತ್ತೆ ಮುಸಲ್ಮಾನರನ್ನ ಹೆಂಗ್ ಬೇಕಾದ್ರೂ ಉಪಯೋಗಿಸ್ಕೋಬಹುದು ನಾವು ಅನ್ನುವಂತಹ ಅಹಂಕಾರದ ಮನಸ್ಥಿತಿ, ಆ ದುರಹಂಕಾರ ಇದೆಯಲ್ಲ, ಅದನ್ನ ದಲಿತರ ಬದುಕುಗಳಿಂದ ಹಠಾವ್ ಮಾಡೋಣ ಅಂತ ಕಾಂಗ್ರೆಸ್ ಹಠಾವೋ ಮೀನ್ಸ್. ನಿಮ್ ಪಕ್ಷನ ತೊಲಗಿಸ್ಬಿಡಿ ಅಂತಲ್ಲ, ನಿಮ್ ಪಕ್ಷ ಇದ್ರೂ ಅಷ್ಟೇ ಹೋದ್ರೂ ಅಷ್ಟೇ, ನಮ್ಮ ದಲಿತ ಸಮುದಾಯದ ಬದುಕುಗಳಲ್ಲಿ ಕಾಂಗ್ರೆಸ್ ಬೇಡ, ನಮ್ಮಿಂದ ನೀವು ತೊಲಗಿ ಹೋಗಿ. ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೊದಲನೇ ವರ್ಷದಲ್ಲೇ ದಲಿತರ ಪಾಲಿನ 11,000 ಕೋಟಿ ರೂಪಾಯಿಗಳನ್ನ ಕಳ್ತನ ಮಾಡ್ತಾರಲ್ಲ, ಇದು ನೀಚತನ ಅಲ್ವಾ? ಮತ್ತೆ ದಲಿತರ ಬದುಕುಗಳನ್ನ ನಾವು ಉದ್ಧಾರ ಮಾಡ್ತೀವಿ, ದಲಿತರ ಭಾಗ್ಯ ವಿಧಾತ ಅಂತ ತನ್ನ ಚಮಚಗಳ ಮೂಲಕ ಬಿರುದನ್ನು ತಗೊಳ್ಳುವಂತ ಕೆಲಸವನ್ನ ಮಾಡ್ತಾರಲ್ಲ, ಆ ದುರಾಂಕಾರದ ಮನಸ್ಥಿತಿಯನ್ನ ನಾವು ಹಠಾವ್ ಮಾಡೋಣ, ಓಡಿಸೋಣ, ತೊಲಗಿಸೋಣ. ಯಾರೋ ಕೆಲವು ತನ್ನ ಬಾಲಂಗೋಚಿಗಳನ್ನ ಜೊತೆಲಿಟ್ಕೊಂಡು ದಲಿತರ ಉದ್ಧಾರಕ ದಲಿತರಾಮಯ್ಯ ಅಂತ ಹೇಳ್ಕೊಳ್ತಾರಲ್ಲ, ಆ ರೀತಿಯಾದಂತಹ ಕುತಂತ್ರಗಳನ್ನ ನಾವು ಓಡಿಸೋಣ. ದಲಿತರಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂತ ಹೇಳ್ಕೊಳ್ಳುವಂತಹ ಅಹಂಕಾರದ ಮನಸ್ಥಿತಿ ಇದೆಯಲ್ಲ ಸಿದ್ದರಾಮಯ್ಯನವ್ರದ್ದು, ಆ ತರದ ಕಾಂಗ್ರೆಸ್ಸಿನ ಮನಸ್ಥಿತಿನ ತೊಲಗಿಸೋಣ. 26,000 ಕೋಟಿ ರೂಪಾಯಿ ಕೇವಲ 2 ವರ್ಷದಲ್ಲಿ ದಲಿತರಾಮಯ್ಯ ಅನ್ನಿಸ್ಕೊಳ್ಳುವಂತಹ ಡೋಂಗಿ ರಾಮಯ್ಯನವರು ಕಳ್ತನ ಮಾಡ್ತಾ ಇರುವಂತದ್ದು 26,000 ಕೋಟಿ ರೂಪಾಯಿಗಳನ್ನ. ಆದ್ರೆ ಇವ್ರು ಯಾವುದಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ ಅಂತಂದ್ರೆ ಬಹಳ ಬೇಸರ ಅನ್ಸುತ್ತೆ. ಯಾವುದಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ? ನೀವು ಕಾಶಿ ಯಾತ್ರೆಗೆ ಹೋಗಿ ದುಡ್ಡು ಕೊಡ್ತೀವಿ, ಶಬರಿಮಲೆ ಯಾತ್ರೆಗೆ ಹೋಗಿ ದುಡ್ಡು ಕೊಡ್ತೀವಿ, ಗಯಾಗ್ ಹೋಗಿ ದುಡ್ಡು ಕೊಡ್ತೀವಿ. ಯಾರಿಗ್ರಿ ಬೇಕು ನಿಮ್ಮ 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 <clears throat> ದುಡ್ಡು ಯಾತ್ರೆ ಮಾಡೋದಕ್ಕ? ನೀವು ದುಡ್ಡು ಕೊಡ್ಬೇಕಾಗಿರೋದು ನಮ್ಮ ಮಕ್ಕಳು ಶಾಲೆಗೆ ಹೋಗೋದಕ್ಕೆ, ನೀವು ದುಡ್ಡು ಕೊಡ್ಬೇಕಾಗಿರೋದು ನಮ್ಮ ಮಕ್ಕಳು ವಿದೇಶದಲ್ಲಿ ವ್ಯಾಸಂಗ ಮಾಡೋದಕ್ಕೆ, ನೀವು ದುಡ್ಡು ಕೊಡ್ಬೇಕಾಗಿರೋದು ನಾವು ಇಂಡಸ್ಟ್ರಿಯಲಿಸ್ಟ್ಗಳಾಗೋದಕ್ಕೆ, ನೀವು ದುಡ್ಡು ಕೊಡ್ಬೇಕಾಗಿರುವಂತದ್ದು ನಾವು ಜಮೀನ್ದಾರಗಳಾಗೋದಕ್ಕೆ, ನೀವು ದುಡ್ಡು ಕೊಡ್ಬೇಕಾಗಿರುವಂತದ್ದು ನಮ್ಮ ಸಂಪೂರ್ಣ ಅಭಿವೃದ್ಧಿಗೋಸ್ಕರ. ಆದ್ರೆ ನೀವು 2,000 ರೂಪಾಯಿ ಕೊಟ್ಟು ಅಲ್ಪತೃಪ್ತರನ್ನಾಗಿ ಇಡೋದಕ್ಕೆ ನೋಡ್ತಾ ಇದ್ದೀರಾ. ನಿಮ್ಮ 2,000 ರೂಪಾಯಿ ಸಾಮ್ರಾಜ್ಯ ಕಟ್ಟಕ್ಕಾಗತ್ತಾ? ಅದೇ ನಮಗೆ ಸಂಪೂರ್ಣವಾದಂತಹ ಉಚಿತವಾದಂತಹ ವಿದ್ಯಾಭ್ಯಾಸದ ಅವಕಾಶ ಸಿಕ್ಕಿದ್ರೆ ನಾವು ಸಾಮ್ರಾಜ್ಯ ಕಟ್ಟಿ ತೋರಿಸ್ತೀವಿ. ನಮ್ಗೆ ಆ ತಾಕತ್ತಿದೆ. ದೇಶವನ್ನ ಆಳ್ದವರು, ದೇಶವನ್ನ ನಡೆಸಿದವರು, ಈ ದೇಶದ ಸಕಲ ಸಂಪತ್ತಿನ ಒಡೆಯರು. ಇದು ಹೆಂಗೆ ಈ ದೇಶವನ್ನ ನಾವು ಅಧಿಕಾರಸ್ಥರನ್ನಾಗಿ ಮಾಡ್ಬೋದು, ಸಾಮ್ರಾಜ್ಯ ಕಟ್ಬೋದು ಅಂತ ನಾವು ತೋರಿಸ್ಕೊಡ್ತೀವಿ. ಅದಕ್ಕೆ ಅಗತ್ಯವಾಗಿರುವಂತದ್ದು ವಿದ್ಯೆಯ ಅವಕಾಶ.
ಅದಕ್ಕೆ ಬೇಕಾಗಿರೋದು ವಿದ್ಯೆ ಅವಕಾಶ, ಸಂಪೂರ್ಣ ಉಚಿತವಾದ ವಿದ್ಯೆ ಸಿಗಬೇಕು. ಒಬ್ಬ ಇಡಿಯಟ್ ನಿಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಹೇಳ್ತಾನೆ, ದಲಿತ ಮಕ್ಕಳನ್ನ PhD ವ್ಯಾಸಂಗಕ್ಕೆ ವಿದೇಶಗಳಿಗೆ ಕಳಿಸುವಂತದ್ದು ವೇಸ್ಟ್ ಆಫ್ ಮನಿ ಅಂತ. ಏನ್ ಇವ್ರ ಅಪ್ಪದಿರ ಮನೆಯಿಂದ ದುಡ್ಡು ತಂದು ಕೊಡ್ತಾರೆ? Waste of money. ಮತ್ತೆ ಹೇಳ್ಕೊಳ್ಳೋದು ಆ ಕಾರ್ಯದರ್ಶಿ ಮಣಿವಣ್ಣನ್ ತಾನೂ ಕೂಡ ಒಬ್ಬ ದಲಿತ ಅಂತ. ಈ ದಲಿತ ಸಮುದಾಯದ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳಿದಾರಲ್ಲ, ನಾವು ಅವ್ರಿಗೆ ಹೇಳೋದೇನು ಅಂತಂದ್ರೆ, ನಾವು ನಮ್ಮ ಮನೆಗೆ ದುಡ್ಡು ಕೊಟ್ಟು ನಾಯಿಗಳನ್ನ ತರುವಂತದ್ದು ಯಾಕೆ ಅಂತಂದ್ರೆ ನಮ್ಮ ಮನೆಯನ್ನ ಕಾವಲು ಕಾಯ್ಲಿ ಅಂತ. ನಾವು ನಿಮಗೆ ಓಟನ್ನ ಕೊಟ್ಟು ಅಧಿಕಾರ ಕೊಡ್ತಾ ಇರೋದು ಯಾಕೆ ಅಂತಂದ್ರೆ ನೀವು ನಮ್ಮ ರಕ್ಷಣೆ ಮಾಡಿ ಅಂತ. ನಾವು ದುಡ್ಡು ಕೊಟ್ಟು ತಂದಂತಹ ನಾಯಿ ನಮ್ಮ ಕಾಲ್ ಕಚ್ಚಿದ್ರೆ ಅದನ್ನ ಒದ್ದು ಮನೆಯಿಂದ ಆಚೆ ಹಾಕ್ತೀವಿ. ನಾವು ಓಟ್ಗಳನ್ನ ಕೊಟ್ಟು ಆರಿಸಿದಂತಹ ನಮ್ಮ ಸಮುದಾಯದ ಪ್ರತಿನಿಧಿಗಳು ನಮ್ಮ ವಿರುದ್ಧ ನಿಂತು ಸಿದ್ದರಾಮಯ್ಯನ ಮನೆಯ ಗೇಟ್ ಕೀಪರ್ಗಳ ತರ ಕೆಲಸ ಮಾಡೋದಾದ್ರೆ ನಿಮ್ಮನ್ನು ಕೂಡ ಒದ್ದು ಕಳಿಸ್ತೀವಿ ಅಂತ. ಇದು ಹಠಾವೋ ಮೀನ್ಸ್. ಕಾಂಗ್ರೆಸ್ ಹಠಾವೋ, ನಮ್ಮ ಬದುಕುಗಳಿಂದ ಹಠಾವೋ, ನಮ್ಮ ಭವನಗಳಿಂದ, ನಮಗೆ ಅದಕ್ಕೆ ಕಾರಣ ಆಗಿರುವಂತ ನೀವು ನಮ್ಮ ಬದುಕುಗಳಿಂದ ಹೊರಗಡೆ ಹೋಗಿ. ಕಾಂಗ್ರೆಸ್ ಹಠಾವೋ ಅಂದ್ರೆ ಸ್ನೇಹಿತರೆ ಇಷ್ಟೇ, ಮತ್ತೇನು ಇಲ್ಲ. ಕಾಂಗ್ರೆಸ್ ಪಕ್ಷವನ್ನ ನಾಶ ಮಾಡ್ತಾ ಇದ್ದೀವಿ, ಹೋಗ್ಬಿಡ್ತೀವಿ ಅಲ್ಲ. ನಾವು ಅಂತ ಅರಿವುಗಳಿಗಳೆಲ್ಲ, ದುರಾಂಕಾರಿಗಳೆಲ್ಲ, ನಮಗೆ ವಾಸ್ತವದ ಅರಿವಿದೆ. ನಾವ್ ಏನು ಹೇಳ್ತಾ ಇದ್ದೀವಿ ಮತ್ತೆ ಏನ್ ಮಾಡಕ್ ಸಾಧ್ಯ ಇದೆ ಅದು ನಮ್ಗೆ ಗೊತ್ತಿದೆ. ದೇಶವನ್ನ ಆಡಳಿತ ಮಾಡ್ತಾ ಇರೋ ಬಿಜೆಪಿ ಕೈನಲ್ಲೇ ಇಡೀ ದೇಶದ ಕಾಂಗ್ರೆಸ್ ಏನು ತೊಲಸಕ್ ಆಗ್ಲಿಲ್ಲ. ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಮತ್ತೆ ಅದನ್ನ ಒಪ್ಪೋದು ಇಲ್ಲ. ಯಾವುದೇ ಪಕ್ಷಗಳು ಇರಬೇಕು, ವಿರೋಧ ಪಕ್ಷಗಳು ಇರಬೇಕು, ಆ ವಿರೋಧಿ ಮನಸ್ಥಿತಿಗಳು ಇರಬೇಕು. ಆದ್ರೆ ದಮನಕಾರಿ ನಿಲುವುಗಳಿದಾವಲ್ಲ, ಅಂತ ಪಕ್ಷಗಳು ಸಾಯ್ಲಿ, ಹಾಳಾಗೋಗ್ಲಿ. ಮತ್ತೆ ಕೆಲವರೆಲ್ಲ ನಮ್ಗೆ ಹೇಳೋದು, ಕಾಂಗ್ರೆಸ್ ಹಠಾವೋ ಅಂತಂದ್ರೆ ನೀವು ಬಿಜೆಪಿ ತರ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ. ಏನ್ ನಿಮ್ ತಲೆಯಲ್ಲಿ ನೀವು ಅನ್ನ ತಿನ್ನೋದಾದ್ರೆ ನಿಮ್ಗೆ ಯೋಚನೆ ಮಾಡಬೇಕು. ನಮ್ಮ ಹಕ್ಕಿನ ಬಗ್ಗೆ, ನಮ್ಮ ಮೇಲೆ ಕಾಂಗ್ರೆಸ್ ಅವ್ರು ಮಾಡ್ತಾರಂತ ದಬ್ಬಾಳಿಕೆ ಬಗ್ಗೆ ನಾವು ಮಾತಾಡಕ್ ಹೋದ್ರೆ ಬಿಜೆಪಿ ತಂದು ಬಿಡ್ತೀವಾ ಅಂತ. ಅಂದ್ರೆ ಕಾಂಗ್ರೆಸ್ ಬಿಜೆಪಿ ಇವ್ರ ಅಪ್ತಿರ್ಗೆ ಮಾತ್ರ ಬರ್ಕೊಟ್ಟಿದೀವ ಈ ದೇಶನ, ಬೇರೆ ಯಾರಿಗೂ ಇಲ್ವಾ? ನೀವಿಬ್ರೆ, ನೀನ್ ಬಿಟ್ರೆ ನೀನಿರು, ನೀನ್ ಬಿಟ್ರೆ ನೀನ್ ನೀರು, ಕಳ್ಳ ಬಿಟ್ರೆ ಮಳ್ಳ ಬರ್ತಾನೆ, ಮಳ್ಳ ಬಿಟ್ರೆ ಕಳ್ಳ ಬರ್ತಾನೆ, ಬೇರೆ ಯಾರು ಇಲ್ವಾ ಅವಕಾಶ ಇಲ್ಲಿ? ಪರ್ಯಾಯ ರಾಜಕಾರಣವನ್ನು ಕಟ್ಟುವಂತಹ ಶಕ್ತಿ ಈ ನಾಡಿನ ಮೂಲ ನಿವಾಸಿಗಳಿಗಿದೆ, ಈ ನಾಡಿನ ಶೋಷಿತ ಸಮುದಾಯಗಳಿಗಿದೆ, ಈ ನಾಡಿನ ಅಲ್ಪಸಂಖ್ಯಾತರಿಗಿದೆ. ನಾವು ಒಟ್ಟು ಸೇರಿ ಮಾಡಬಹುದು. ಆದ್ರೆ ನೀವು ದರಿದ್ರದವ್ರು ಇದ್ದೀರಲ್ಲ, ನೀವು ಕಾಂಗ್ರೆಸ್ ಅಂಡ್ ಬಿಜೆಪಿ, ನೀವು ಬಿಡ್ತಾ ಇಲ್ಲ. ನಾವು ಮತ್ತೆ ಮತ್ತೆ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ, ಕಾಂಗ್ರೆಸ್ ಹಠಾವೋ ಅಂತಂದ್ರೆ ನಮ್ಮ ಕಷ್ಟಗಳಿಗೆ, ನಮ್ಮ ಮೇಲೆ ನೀವು ಮಾಡ್ತಾ ಇರೋ ದಬ್ಬಾಳಿಕೆಗಳಿಗೆ, ನಮ್ಮ ಮೇಲೆ ನಮ್ಮನ್ನ ನೀವು ದೋಚ್ತಾ ಇದ್ರಲ್ಲ 420ಗಳು. 420 ಮೀನ್ಸ್, ಮೊನ್ನೆ ನಾನು ಮಾತಾಡುವಾಗ ಹೇಳಿದೆ, ಸಿದ್ದರಾಮಯ್ಯನವ್ರನ್ನ ಒಂದು ಪ್ರೊಸೆಷನ್ ಅಲ್ಲಿ ಒಬ್ರು 420 ಸಿದ್ದರಾಮಯ್ಯ ಅಂತ ಕರೆದ್ಬಿಟ್ರು. ತಕ್ಷಣ ನಂಗೆ ಶಾಕ್ ಆದೆ. ಏಯ್, ಒಬ್ಬ ಮುಖ್ಯಮಂತ್ರಿ ನಾವು ಹಂಗೆಲ್ಲ ಕರೆಯಕ್ಕಾಗಲ್ಲ, ಕರಿಬಾರ್ದಲ್ವಾ, ಛೇ. ಘೋಷಣೆಗಳನ್ನ ಕೂಗುವಾಗ ಕೂಡ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ, ಇವ್ರು ಯಾಕೆ ಹಿಂಗ್ ಕರೀತಾರೆ, ಘೋಷಣೆ ಈ ತರ ಕೂಗಬಾರ್ದು ಅಂತ ಅನ್ಕೊಂಡೆ. ತಕ್ಷಣ ಮತ್ತೆ ಯೋಚನೆ ಮಾಡ್ತಾ ಬಂದೆ, ಏನು 420 ಅಂದ್ರೆ ಏನು 420 ಅಂದ್ರೆ? ಚೀಟಿಂಗ್ ಮಾಡುವಂತವ್ರನ್ನ, ಮೋಸ ಮಾಡುವಂತವ್ರನ್ನ, ನಂಬಿಸಿ ಕುತ್ತಿಗೆ ಕುಯ್ಯುವಂತವ್ರನ್ನ ಈ IPC section 420 ನಲ್ಲಿ, ಆ ಚೀಟಿಂಗ್ ಕೇಸ್ನಲ್ಲಿ 420 ಸೆಕ್ಷನ್ ಹಾಕ್ತಾರೆ. Section 420. What is the meaning of section 420? Cheater, ಮೋಸಗಾರ, ವಂಚನೆ ಮಾಡಿದಂತವನು ಅಂತ. ಸೊ ಅವಾಗ ನಾನು ಯೋಚನೆ ಮಾಡಿದೆ, ಹೌದಲ್ವಾ, ದಲಿತರಿಗೆ 39,000 ಕೋಟಿ ಅನೌನ್ಸ್ ಮಾಡ್ತಾ ಇದ್ದೀನಿ ಅಂತ ಅನೌನ್ಸ್ ಮಾಡ್ಬಿಡೋದು, ಬೇರೆ ಬೇರೆ ಎಲ್ಲ ಮೇಲ್ವರ್ಗದ ಮೇಲ್ ಸಮುದಾಯಗಳನ್ನ ಹೊಟ್ಟೆ ಉರಿಗೆ ಕಾರಣ ಆಗೋದು. ಅವ್ರು ಅನ್ಕೋತಾರೆ, ಅದ್ರ ಸತ್ಯ, ಅವ್ರು ಅನ್ಕೊಳ್ಳೋದ್ರಲ್ಲಿ ಕಾರಣ ಇದೆ. ಏನ್ರಿ ನನ್ನ ಮಕ್ಕಳು ದಲಿತರಿಗೆ ಎಷ್ಟು ಲಕ್ಷ ಕೋಟಿಗಳು ಕೊಟ್ಟರು ಕೂಡ ಇವ್ರಿಗೆ ನಿಯತ್ತಿಲ್ಲ, ಉದ್ಧಾರ ಆಗಲ್ಲ ಇವರು. 39,000 ಕೋಟಿ ಕೊಟ್ಟರು ಕೂಡ ಇವರು ಉದ್ಧಾರ ಆಗ್ಲಿಲ್ಲ. ಈ ರೀತಿಯಾದಂತ ಒಂದು ಇದು ಬರ್ತದೆ. ಈ ರೀತಿಯಾದಂತಹ ಒಂದು ಹೊಟ್ಟೆ ಉರಿ ಬರ್ತದೆ. ಆದ್ರೆ 39,000 ಕೋಟಿನ ಕೊಟ್ಟಂಗೆ ಕೊಟ್ಬಿಟ್ಟು ಅದರಲ್ಲಿ ನೀವು 14,000 ಕೋಟಿ ಕಳ್ತನ ಮಾಡ್ಬಿಡೋದು, ಆಮೇಲೆ ಆ ದುಡ್ಡು ಖರ್ಚಾಗೇ ಇಲ್ಲ ಅಂತ ಅದನ್ನು ತಗೊಂಡು ಬೇರೆ ಬೇರೆ ಯೋಜನೆಗಳಿಗೆ ಖರ್ಚು ಮಾಡ್ಬಿಡೋದು, ನೀರಾವರಿ ಇಲಾಖೆಗೆ ಎತ್ಕೊಂಡ್ಬಿಡೋದು, ರಸ್ತೆ ಅಭಿವೃದ್ಧಿಗೆ ಎತ್ಕೊಂಡ್ಬಿಡೋದು, ಚರಂಡಿಗೋಸ್ಕರ ಎತ್ಕೊಂಡ್ಬಿಡೋದು. ಆಮೇಲೆ ಕೊನೆಗೆ ನಮಗೆ ಸಿಕ್ಕಿದ್ದೇನು ಅಂತ ನಾನೊಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ ನೋಡಿ. ಕಳೆದ 2013ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ 2018ರವರೆಗೂ 5 ವರ್ಷಗಳಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂತಹ ಅವಧಿನಲ್ಲಿ ದಲಿತರ ಅಭಿವೃದ್ಧಿಗೋಸ್ಕರ ಕೊಟ್ಟಂತಹ ಒಟ್ಟು ಹಣ 1,23,000 ಕೋಟಿ ರೂಪಾಯಿಗಳು. 1,23,000 ಕೋಟಿ. ಬೇರೆ ಸಮುದಾಯಗಳಿಗೆ ಹೊಟ್ಟೆ ಉರಿ ಬಂದ್ಬಿಡುತ್ತೆ. 1,23,000 ಕೋಟಿ ಬರೀ ದಲಿತರಿಗೆ 5 ವರ್ಷದಲ್ಲಿ ಕೊಟ್ಟರು ಅಂತ. ಆದ್ರೆ ವಾಸ್ತವ ಏನ್ ಗೊತ್ತಾ? ಅದರಲ್ಲಿ ಸುಮಾರು 60% ಹಣವನ್ನ ನೀರಾವರಿ ಇಲಾಖೆಗೆ ತೆಗೆದಿದ್ದಾರೆ. ಕೇಳಿದ್ರೆ ದಲಿತರದ್ದು ಜಮೀನ್ ಇಲ್ವೇನ್ರಿ ಅಂತ. ದಲಿತರಿಗೆ ಮಾತ್ರ ಕೊಡುವಂತ ದುಡ್ಡನ್ನ ಅಂತ ಸ್ಪೆಷಲ್ ಆಕ್ಟ್ ಅಂತ ಯಾಕೆ ಮಾಡಿದ್ರಿ? SCPTSP ಅಂತ ಏನಕ್ಕೆ ಮಾಡಿದ್ರಿ? ಏನದ್ರ ಮೀನಿಂಗು? ಆ ವಿಶೇಷ ಅನ್ನೋ ಸ್ಪೆಷಲ್ ಅನ್ನೋ ಪದದ ಅರ್ಥ ಏನು? ಈ ಸಮುದಾಯಗಳು ತುಂಬಾ ಕೆಳಗಡೆ ಉಳಿದಿದ್ದಾವೆ, ವಿಶೇಷವಾಗಿ ಅವ್ರಿಗೆ ಸವಲತ್ತನ್ನು ಕೊಟ್ಟು ಮೇಲೆತ್ತಬೇಕು ಅಂತ. ಆದ್ರೆ ನೀವು ಮಾಡಿದ್ದೇನು? 60% ಹಣವನ್ನ ನೀರಾವರಿ ಇಲಾಖೆಗೆ, 10% ಹಣವನ್ನ ಕ್ರೀಡಾಂಗಣಗಳಿಗೆ, ಇನ್ನು 10% ಹಣವನ್ನ ಬೆಂಗಳೂರಿನ ರಸ್ತೆ ಅಭಿವೃದ್ಧಿಗೆ. ಕೇಳಿದ್ರೆ ದಲಿತರು ಓಡಾಡಲ್ವಾ ರಸ್ತೆಯಲ್ಲಿ ಅಂತ. ಮತ್ತೆ ಉಳಿದವರೆಲ್ಲ ಎಲ್ಲಿ ಓಡಾಡ್ತಾರೆ? ಆಕಾಶದಲ್ಲಿ ಓಡಾಡ್ತಾರ? ಎಲ್ಲರೂ ರಸ್ತೆ ಮೇಲೆ ತಾನೇ ಓಡಾಡೋದು. ಮತ್ತೆ ಈಗ 26,000 ಕೋಟಿ ಕದೀತಾ ಇರೋದಕ್ಕೆ ಸಮರ್ಥನೆ ಏನು ಅಂತಂದ್ರೆ, ಇದು ನಾವು ಆ ಹಣವನ್ನ ದಲಿತರಿಗೆ ಉಪಯೋಗಿಸ್ತಾ ಇದ್ದೀವಿ, ದಲಿತರು ಕರೆಂಟ್ ಉಪಯೋಗಿಸ್ತಾರಲ್ವಾ, ದಲಿತರು ಬಸ್ಸಲ್ಲಿ ಓಡಾಡ್ತಾರಲ್ವಾ, ದಲಿತರಿಗೆ 2,000 ಕೊಡ್ತಾ ಇದೀವಲ್ಲ ಅದಕ್ಕೆ ಉಪಯೋಗಿಸ್ತೀವಿ ಅಂತ. ಓಕೆ ಫೈನ್, ಒಪ್ಕೊಳ್ಳೋಣ. ಹಾಗಾದ್ರೆ ದಲಿತರ ಅಲ್ಲದೆ ಇರುವಂತಹ ಜಾತಿಯವ್ರಿಗೂ ಕೂಡ ನೀವು ಇದೇ 2,000 ರೂಪಾಯಿ, ಇದೇ ಬಸ್ಸು, ಇದೇ ಎಲೆಕ್ಟ್ರಿಸಿಟಿ ಕೊಡ್ತೀರಲ್ವಾ? ಅವ್ರ ದುಡ್ಡು ಎಲ್ಲಿಂದ ಬಂತು? ಆಕಾಶದಿಂದ ಉದುರುತ್ತಾ? ಜನರಲ್ ಬಡ್ಜೆಟ್ ಇಂದ ತಾನೇ ಕೊಡ್ತೀರಿ. ಬೇರೆ ಸಮುದಾಯಗಳಿಗೆ ಜನರಲ್ ಬಡ್ಜೆಟ್ ಕೊಟ್ಟು ಕೊಡಬೇಕಾದ್ರೆ ದಲಿತರಿಗೆ ಮಾತ್ರ ಅವ್ರ ದುಡ್ಡು ಮಾತ್ರ ಯಾಕೆ? ಇದು ಕಳ್ತನ ಅಲ್ವಾ? ಸೊ ಹಾಗಾಗಿನೇ ನಾವು ಸಿದ್ದರಾಮಯ್ಯ ಒಬ್ಬ ಚೀಟರ್ ಅಂತ ಕರೆದಿದ್ದು. Cheater means 420, section 420. 420 ಅನ್ನುವಂಥದ್ದು ಅಸಭ್ಯನೂ ಅಲ್ಲ, ಅನುಚಿತವೂ ಅಲ್ಲ, ಅಸಂವಿಧಾನಿಕವೂ ಅಲ್ಲ, ಕೆಟ್ಟ ಪದ ಅಂತೂ ಅಲ್ಲ.
ಕೆಟ್ಟ ಪದ ಯಾವ ರೀತಿಯಲ್ಲಿ ಅಂತಂದ್ರೆ, ಒಬ್ಬ ಚೀಟರ್ ಅನ್ನುವಂಥ ಪದದ ಕೆಟ್ಟ ಪದ. ಸಿದ್ದರಾಮಯ್ಯ ಚೀಟರ್, ದಲಿತ ಸಮುದಾಯದ ಪಾಲಿನ ಕಳ್ಳ, ದಲಿತರ ಹಕ್ಕುಗಳನ್ನ ಕಸಿತಾ ಇರುವಂತಹ ಒಬ್ಬ ದರೋಡೆಕೋರ. ನೇರವಾಗಿ ಹೇಳೋದು ಇದು. ನಮ್ಮ ದುಡ್ಡನ್ನ ಕಳ್ತನ ಮಾಡ್ಕೊಡ್ ನಾವು ಇವತ್ತು ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಆಗಸ್ಟ್ 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಬಹಳ ದೊಡ್ಡ ಮಟ್ಟದ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾಂಗ್ರೆಸ್ ಹಠಾವೋ, ದಲಿತ್ ಬಚಾವೋ. ಕಾಂಗ್ರೆಸ್ ಅನ್ನ ದಲಿತರ ಬದುಕುಗಳಿಂದ ತೊಲಗಿಸಿಬಿಡಿ. ದಲಿತರ ಬದುಕುಗಳಲ್ಲಿ ಕಾಂಗ್ರೆಸ್ಗೆ ಅವಕಾಶ ಇರಬಾರ್ದು. ದಲಿತರ ಕಷ್ಟಕ್ಕೆ ಕಾರಣನೇ ಕಾಂಗ್ರೆಸ್. ಹಂಗಂದ್ರೆ ಬಿಜೆಪಿ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಬಿಜೆಪಿ is my foot ಅಂತ 1000 ಸರಿ ಹೇಳಿದ್ದೀವಿ. ಮೊನ್ನೆ ಚಾಮರಾಜನಗರದಲ್ಲಿ ಮಾತಾಡುವಾಗ ಕೂಡ ಹೇಳಿದ್ದೀನಿ, ಕಾಂಗ್ರೆಸ್ ನನ್ನ ಬಲಗಾಲಿನ ಎಕಡ ಆದ್ರೆ ಬಿಜೆಪಿ ನನ್ನ ಎಡಗಾಲಿನ ಎಕಡ. ಬಿಸಾಕುವಾಗ ಎರಡನ್ನೂ ಬಿಸಾಕದೆ ಒಂದೇ ಕಡೆಗೆ, ತೊಟ್ಕೊಳ್ಳುವಾಗ ಎರಡನ್ನೂ ತೊಟ್ಕೊಳ್ಳೋದೆ, ಹಾಕೊಂಡು ತುಳಿಯೋದೆ ಅದನ್ನ. ಅದು ನಮ್ಮನ್ನು ಹೊತ್ಕೊಂಡು ತಿರುಗಬೇಕು, ಅದನ್ನ ನನ್ನ ತಲೆ ಮೇಲೆ ಇಟ್ಕೊಂಡು ತಿರ್ಗಕ್ಕಾಗಲ್ಲ. ಸೊ ಈಗ ಬಿಜೆಪಿನ ತೊಲಗಿಸಿ, ಬಿಜೆಪಿ ಆಡಳಿತದೆಲ್ಲ ತೊಲಗಿಸಾಯ್ತಲ್ಲ, ತೊಲಗಿಸಿ ಆಯ್ತು. ಇಡೀ ದೇಶದ ಜನಕ್ಕೆ ಯಾವತ್ತು ಬುದ್ಧಿ ಬರ್ತದೋ ಅವತ್ತು ಕೇಂದ್ರ ಸರ್ಕಾರದಿಂದ ತೊಲಗಿಸ್ತಾರೆ. ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅವರನ್ನೇ ಪ್ರಶ್ನೆ ಮಾಡಬೇಕು, ಅಧಿಕಾರದಲ್ಲಿ ಇಲ್ಲದೆ ಇದ್ದವ್ರನ್ನಲ್ಲ. ಸೊ ಹಾಗಾಗಿ ದಲಿತರ ಬದುಕುಗಳಿಂದ ಕಾಂಗ್ರೆಸ್ ಅನ್ನ ದೂರಗೊಳಿಸಿ ಅನ್ನುವಂತ ಅರ್ಥವನ್ನ ಕೊಡ್ತಾ ಇರೋದು ಕಾಂಗ್ರೆಸ್ ಹಠಾವೋ. ಇಲ್ಲಿ ಯಾರೋ ಸ್ನೇಹಿತರು ಪ್ರಶ್ನೆ ಕೇಳಿದಾರೆ, ಹೇಳ್ತೀನಿ ನೋಡಿ ಸರ್. 2000 ಎಷ್ಟೋ ಜನಕ್ಕೆ ಅನುಕೂಲ ಆಗಿದೆ, ನಿಮ್ಮ ಹತ್ತಿರ ದುಡ್ಡಿದೆ ನಮಗೂ ಗೊತ್ತು, ಆದ್ರೆ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ರ? ಇವೆಲ್ಲ ಈ ತಿಕ್ಕಲ್ರ ತರ ಪ್ರಶ್ನೆ ಮಾಡೋದು. ನಿಮ್ಮ ಹತ್ರ ದುಡ್ಡಿದೆ, ಎಷ್ಟು ಜನ ಸಹಾಯ ಮಾಡಿದಿರಾ ಅಂತ. ನನ್ನ ಹತ್ರ ಇರೋ ದುಡ್ಡನ್ನ ಹಂಚ್ಕೊಂಡ್ಬಂದ್ರೆ ಒಂದ್ ದಿವಸಕ್ಕೂ ಸಾಲಲ್ಲ. ಸರ್ಕಾರದ ಹತ್ರ ಕೊಟ್ಟಿದೀವಲ್ಲ ನಮ್ದು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತೀನಿ ನಾನು, ಅದು ನನ್ ದುಡ್ಡೇ. ನಾನು ಬಿಸ್ನೆಸ್ ಮಾಡ್ತೀನಲ್ಲ, ಅದ್ರಲ್ಲಿ 35% ಟ್ಯಾಕ್ಸ್ ಕಟ್ತೀನಲ್ಲ, ಅದು ನನ್ ದುಡ್ಡು. ಲಕ್ಷ ಲಕ್ಷ ಗಟ್ಟಲೆ ಕಟ್ತೀನಿ, ಅದು ಸರ್ಕಾರ ಕೊಡ್ತಾ ಇರೋದು. 2000 ರೂಪಾಯಿನಿಂದ ಎಷ್ಟೋ ಜನರಿಗೆ ಅನುಕೂಲ ಆಗಿದೆ ಅಂದ್ರೆ ಆಗ್ಲಿ, ಅದನ್ನ ಬೇಡ ಅಂತ ನಾನು ಹೇಳಲೇ ಇಲ್ಲ. 2000 ರೂಪಾಯಿನಿಂದ ಅನುಕೂಲ ಆಗಿದ್ರೆ ಎಲ್ರಿಗೂ ಆಗ್ಲಪ್ಪ. 2000 ಅನುಕೂಲ ಆಗುತ್ತೆ ಅಂದ್ರೆ ನಮ್ಮ ಗ್ಯಾರಂಟಿ ದುಡ್ಡು ಯಾಕೆ, ಗ್ಯಾರಂಟಿಗೋಸ್ಕರ ನಮ್ ದುಡ್ಡು ಯಾಕೆ ತೆಗಿಬೇಕು? ನಮ್ಮ ಅಭಿವೃದ್ಧಿಗೋಸ್ಕರ ಇಟ್ಟಂತಹ 34,000 ಕೋಟಿನಲ್ಲಿ 11,000 ಕೋಟಿ ತೆಗೆದ್ರು ಹೋದ್ ಸರಿ, ಈ ಸಲ 14,000 ಕೋಟಿ, 25,000 ಚಿಲ್ಲರೆ, 26,000 ಹತ್ರ ಹತ್ರ ಕೋಟಿ ತೆಗಿತಾ ಇರೋದು ಅಂತಂದ್ರೆ ಏನಕ್ಕೆ? ನೀವು ನಮ್ಮ ಹತ್ರ ಯಾವಾಗ ದುಡ್ಡು ಎತ್ಕೋಬೇಕು ಅಂತಂದ್ರೆ ನಮ್ಮ ಹತ್ರ ತುಂಬಿ ತುಳುಕಿ ಸಾಕಾಗಿ ಮಿಕ್ಕಿದ್ದಾಗ. ನಮ್ಮ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಶೂಸ್ ಇಲ್ವಂತೆ, ಪುಸ್ತಕ ಇಲ್ವಂತೆ, ಯೂನಿಫಾರ್ಮ್ ಇಲ್ವಂತೆ, ಸೈಕಲ್ ಇಲ್ವಂತೆ, ವಿದೇಶಗಳಲ್ಲಿ ವ್ಯಾಸಂಗ ಮಾಡೋದಕ್ಕೆ ದುಡ್ಡು ಕೊಡೋದಿಲ್ವಂತೆ, ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಫೆಲೋಶಿಪ್ ಕೊಡ್ತಾ ಇಲ್ಲ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಹಣ ಕೊಡ್ತಾ ಇಲ್ಲ, ನಮ್ಗೇನು ಕೊಡ್ತಾ ಇಲ್ಲ. ಮತ್ತೆ ಆಶ್ರಯ ಯೋಜನೆ ಮನೆಗಳು ಚಾಲನೆಗೆ ಬರ್ದಿಲ್ಲ, 2 ವರ್ಷದಿಂದ ಒಂದು ಮನೆ ಕಟ್ಟಿಲ್ಲ, ಭೂಮಿ ಹಂಚಿಕೆ ಆಗ್ಲಿಲ್ಲ. ಫಾರಂ ನಂಬರ್ 53, 57 ಗೊತ್ತಾ ನಿಂಗೆ? ಆ ನೋವೇನು ಅಂತ ಗೊತ್ತಿದೆಯಾ ನಿಮ್ಗೆ? ಇಡೀ ಕರ್ನಾಟಕದಾದ್ಯಂತ 6.5 ಲಕ್ಷ ಕುಟುಂಬಗಳು, ನಮಗೆ 10 ಲಕ್ಷ ಎಕರೆ ಅಷ್ಟು ಭೂಮಿ ಬರಬೇಕು ಅಂತ ಹಾಕೊಂಡಿದ್ದಾರೆ. ಇದು ಬರೀ ಒಲೆಮಾದಿಗರು ದಲಿತರು ಅಂತಲ್ಲ, ಎಲ್ಲಾ ಸಮುದಾಯದವರು ಹಾಕಿದ್ದಾರೆ. ಆ 10 ಲಕ್ಷ ಎಕರೆ ಭೂಮಿಯನ್ನು ಅವರು ಕೊಟ್ರೆ ಅಕ್ಕಿಯನ್ನ ಬೆಳೆದು ಸರ್ಕಾರಕ್ಕೆ ವಾಪಸ್ ಕೊಡ್ತಾರೆ. ನೀನ್ ಕೊಡೋ ಅಕ್ಕಿ ನನಗೆ ಬೇಕಾಗಿಲ್ಲ, ನಾನ್ ಬೆಳೆದಿದ್ದೀನಿ ತಗೋ ಅಂತ. ಅದು ಅಭಿವೃದ್ಧಿ ಅಂದ್ರೆ. 2000 ಕೊಟ್ಬಿಟ್ಟು ಹೋಗಿ ಎಣ್ಣೆ ಕುಡಿ ಅಂತ ಬಿಟ್ಬಿಡೋದಲ್ಲ.
2,000, ನಾನು ಮತ್ತೆ ಅದ್ರ ಬಗ್ಗೆ ಮಾತಾಡ್ತೀನಿ. 2,000 ಕೊಟ್ಟರೆ ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಆಗ್ಲೇ ಗೊತ್ತಾಗುತ್ತೆ ಕಾಂಗ್ರೆಸ್ ಎಂತ ಕಳ್ಳ ಅಂತ ಗೊತ್ತಾಗ್ತದೆ. ಕಳೆದ ಏನು ಸ್ವಾತಂತ್ರ್ಯ ಬಂದು 70 ವರ್ಷಗಳಾದ ನಂತರ ಕೂಡ ಇವತ್ತಿಗೂ ಕೂಡ ಈ ದೇಶದ ಜನಸಮುದಾಯ 5 ಕೆಜಿ ಅಕ್ಕಿಗೆ 2,000 ರೂಪಾಯಿಗೋಸ್ಕರ ಹಾತೊರೆದು ನಿಂತಿದೆ ಅಂತಂದ್ರೆ 70 ವರ್ಷಗಳಲ್ಲಿ ಈ ಜನರನ್ನ ನೀವೆಲ್ಲಿಟ್ಟಿದ್ದೀರಾ? 2,000 ರೂಪಾಯಿಗೆ ಕೈಯೊಡ್ಡೋ ಸ್ಥಿತಿಯಲ್ಲಿ ಈ ದೇಶದ ಜನನ ಇಟ್ಟಿದ್ದೀರಾ 70 ವರ್ಷದಿಂದ ನೀವು ಅಂತಂದ್ರೆ ಇನ್ನೆಂತ ದರೋಡೆ ಮಾಡಿರ್ಬೇಕು ಈ ದೇಶ ನೀವು. 2,000 ರೂಪಾಯಿಗೆ ಅಣ್ಣ ಅಯ್ಯ 2,000 ರೂಪಾಯಿ ಕೊಟ್ರೆ ನನ್ನ ಬದುಕು ಬಂಗಾರ ಆಯ್ತಪ್ಪ, ಅಪ್ಪ 2,000 ಕೊಟ್ರೆ ನಾನು ಸಾಲ ತೀರಿಸ್ತೀನಿ, 2,000 ಕೊಟ್ರೆ ನಾನು ಜಮೀನ್ ತಗೊಂತೀನಿ, 2,000 ಕೊಟ್ರೆ ನಾನು ಫೋನ್ ತಗೊಂಡೆ, 2,000ದಿಂದ ನಾನೇನು ಫ್ರಿಡ್ಜ್ ತಗೊಂಡೆ ಅಂತ ಹೇಳ್ತಾರಲ್ಲ, ಆ ಸ್ಥಿತಿನಲ್ಲಿ ಜನರನ್ನ ನೀವು ಇನ್ನೂ ಇಟ್ಟಿದ್ದೀರಲ್ಲ. ಇವತ್ತು ಹೆಂಗಿರ್ಬೇಕಿತ್ತು? 5 ಎಕರೆ ಜಮೀನ್ ನಂದು, 10 ಎಕರೆ ಜಮೀನ್ ನಂದು, ಈ ಇಂಡಸ್ಟ್ರಿ ನಂದು, ಈ ಇನ್ಸ್ಟಿಟ್ಯೂಟ್ ನಂದು, ಈ ಸಂಸ್ಥೆ ಕಟ್ಟಿದ್ ನಾನು, ಇದ್ರ ಒಡೆಯ ನಾನು ಅಂತ ಹೇಳ್ಬೇಕಾಗಿದ್ದ ಸಮುದಾಯಗಳನ್ನ 2,000ಕ್ಕೆ ಅಯ್ಯ 2,000, ಅಪ್ಪ 2,000, ಅಯ್ಯೋ 5 ಕೆಜಿ ಅಕ್ಕಿ ಅಂತ ನಿಲ್ಸಿದ್ರಲ್ಲ ಭಿಕ್ಷುಕರ ತರ. ಅಂದ್ರೆ ಈ ದೇಶನ ಎಷ್ಟು ಲೂಟಿ ಹೊಡೆದಿರ್ಬೇಕು ನೀವು. 2,000ನ ಹಿಂಗೂ ಅರ್ಥ ಮಾಡ್ಕೋಬೇಕು ನೀವು. 2,000 ಕೊಟ್ರೆ ಎಲ್ರಿಗೂ ಅನುಕೂಲ ಆಗಿದೆ, ನಿಮ್ಮ ಹತ್ರ ದುಡ್ಡಿದೆ, ಹೌದು ಇದೆ ನನ್ನ ಹತ್ರ ದುಡ್ಡು, ಟ್ಯಾಕ್ಸ್ ಕಟ್ತೀನಿ, ಅದಕ್ಕೆ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀರಿ ನೋಡಿ. ಇವಾಗ ಇಡೀ ರಾಜ್ಯ ಸುತ್ತಾ ಇದ್ದೀವಿ, ಇಡೀ ರಾಜ್ಯ ಸುತ್ತಾ ಇದ್ದೀವಿ. ಈ ಇಡೀ ರಾಜ್ಯ ಸುತ್ತುವಾಗ ನನ್ನ ಕಾರು, ಡೀಸೆಲ್ಲು, ಊಟ, ತಿಂಡಿ, ಪ್ರೆಸ್ ಮೀಟ್ ಮಾಡುವಾಗ ಆಗೋ ಖರ್ಚು, ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್, ಇದೆಲ್ಲವೂ ಕೂಡ ನಮ್ಮ ಜೇಬಿಂದನೇ ಖರ್ಚು ಮಾಡ್ತಾ ಇರೋದು, ನಮ್ದೇ ದುಡ್ಡು. ಯಾರಿಗೋಸ್ಕರ? ನಾವೇನು ಈ ಸಮುದಾಯದಿಂದ ಋಣವನ್ನ ಪಡೆದಿರ್ತೀವಲ್ವಾ, ಆ ಋಣ ಸಂದಾಯ ಇದು. ನಮ್ಮ ದುಡಿಮೆಯನ್ನ ನಮ್ಮ ಸಮುದಾಯಗಳನ್ನ ಎಚ್ಚರಿಸೋದಕ್ಕೋಸ್ಕರ ನಾವು ಖರ್ಚು ಮಾಡ್ಕೊಂತಿರ್ತಾ ಇದ್ದೀವಿ. ಇದು ಸಹಾಯ. ಸಹಾಯ ಅಂತಂದ್ರೆ ನಮ್ಮ ಮನೇಲಿ ಬಾಡ್ ಮಾಡ್ಬಿಟ್ಟು ನಿನ್ನ ಕರೆದು ಎಣ್ಣ ಕುಡಿಸ್ಬಿಡೋದಲ್ಲ. ಪ್ರತಿ ತಿಂಗಳು 21,000 ಕೇಸ್ಗಳನ್ನ ಮಾರಲೇಬೇಕು ಅಂತ ಅಬಕಾರಿ ಇಲಾಖೆಗೆ ಕಂಡೀಷನ್ ಮಾಡಿದ್ದಾರೆ ನಿಮ್ಮ ಸಿದ್ದರಾಮಯ್ಯನ ಸರ್ಕಾರ. ಹೆಣ್ಣು ರಾಮಯ್ಯ ಅಂತ ಕರಿಬೇಕಾಗ್ತದ ಅವಾಗ. ಪ್ರತಿ ತಿಂಗಳು 21,000 ಕೇಸ್ ಖಾಲಿ ಮಾಡಲೇಬೇಕು, ಇಲ್ದಾರೆ ನೋಟಿಸ್ ಕೊಡ್ತಾರೆ ಅಬಕಾರಿ ಇಲಾಖೆಗೆ, ಏನೋ ಇನ್ಸ್ಪೆಕ್ಟರ್ಗಳಿಗೆ, ಡಿವೈಎಸ್ಪಿಗಳಿಗೆ. ಅವರು ನಾವು ಈ SC ST ಮೀಟಿಂಗ್ಗಳಲ್ಲಿ ತಹಸೀಲ್ದಾರ್ ಮುಂದೆ, ಪೊಲೀಸರ ಮುಂದೆ ಹೇಳ್ಕೊತೀವಲ್ವಾ, ಸರ್ ನಮ್ಮ ಏರಿಯಾದಲ್ಲಿ, ನಮ್ಮ ಹಳ್ಳಿನಲ್ಲಿ ಎಣ್ಣೆ ಮಾರ್ತಾರೆ ಸರ್, ಅಂಗಡಿಗಳಲ್ಲೂ ಎಣ್ಣೆ ಮಾರ್ತಾರೆ ಸರ್ ಅಂತ ಇದು ದಲಿತ ಸಭೆಗಳಲ್ಲಿ ಏನು ಅಹವಾಲು ಕೊಡ್ತೀವಲ್ವಾ. ಪೊಲೀಸ್ನವರಾಗ್ಲಿ ಅಬಕಾರಿ ಇಲಾಖೆಯವರಾಗ್ಲಿ ಏನು ಮಾಡ್ತಾ ಇಲ್ಲ, ಮಾಡಕ್ ಆಗೋದಿಲ್ಲ. ಅವ್ರು ಹೇಳ್ತಾರೆ ಸರ್ 21,000 ಕೇಸ್ ಮಾರ್ಬೇಕು ಒಂದು ತಾಲೂಕಿಗೆ, ಮಾರಲ್ಲ ಅಂದ್ರೆ ನೋಟಿಸ್ ಕೊಡ್ತಾರೆ. ಏನ್ ಬೀದಿಲಿ ಹೋಗೋರೆಲ್ಲ ಕರೆದು ಕರೆದು ಬಾಬಾ ಕುಡ್ದೋಗು ಕುಡ್ದೋ ಒಂದು ಕರೆಯಕ್ಕಾಗ್ತದ, ಹೆಂಗೋ ಖಾಲಿ ಮಾಡ್ಬೇಕು ಅಂತ ಕಳಿಸ್ತಾ ಇದೀವಿ ಅಂತ ಹೇಳ್ತಾರೆ. ಅಸಹಾಯಕತೆ. ಹೆಂಡದ ಮೂಲಕ ದುಡ್ಡನ್ನ ಸಂಪಾದನೆ ಮಾಡಿ ಸರ್ಕಾರ ನಡೆಸ್ತೀನಿ ಅಂತ ಹೊರಡ್ತಾರಲ್ಲ, ನಿಮ್ಮ ಭ್ರಷ್ಟಾಚಾರಗಳನ್ನ ಕಮ್ಮಿ ಮಾಡ್ತು ಅಂತಂದ್ರೆ, ನಿಮ್ಮ ಲೂಟಿಗಳನ್ನ ಕಮ್ಮಿ ಮಾಡ್ತು ಅಂತಂದ್ರೆ ಎಂಡರಹಿತವಾದಂತಹ ಸಮಾಜವನ್ನ ನಿರ್ಮಾಣ ಮಾಡ್ಬೋದು ನೀವು. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಅದು 7 ಸಾರಿ 8 ಸಾರಿ ಏನೋ ಆರ್ಥಿಕ ಆಯವ್ಯಯ ಪಟ್ಟಿಯನ್ನ ಮಂಡಿಸಿದಂತವ್ರು ಸಿದ್ದರಾಮಯ್ಯನವರು. ಅವ್ರಿಗೆ ಅರ್ಥ ಆಗೋದು ಇದೆಲ್ಲ.
ಈಗ ವಿಷಯದಿಂದ ಆಚೆ ಹೋಗೋಣ ಬೇಡ, ಆಚೆ ಹೋಗೋದು ಬೇಡ. ಒಂದೇ ವಿಚಾರ ಮತ್ತೆ ಹೇಳಿ ನಿಲ್ಲಿಸ್ತೀನಿ. ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅಂತಂದ್ರೆ ಕಾಂಗ್ರೆಸ್ ಅನ್ನ ನಮ್ಮ ಬದುಕಲಿಂದ ತೊಲಗಿಸೋಣ. ಕಾಂಗ್ರೆಸ್ ನಮ್ಮ ಬದುಕಲ್ಲಿ ಬೇಕಾಗಿಲ್ಲ. ಅದು ಮಾಡಿರುವಂತಹ ಅನ್ಯಾಯ ಇದೆಯಲ್ಲ, ಅದು ಅಪಾರವಾಗಿದೆ, ನಾವು ತಡ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ನಿಮ್ಮನ್ನ ನಾವು ನಮ್ಮ ಬದುಕಿಂದ ತೊಲಗಿಸ್ಬಿಡ್ತೀವಿ. ನೀವು ಇದ್ಕೊಳ್ಳಿ ನಿಮ್ಮ ಪಾಡಿಗೆ. ನಿಮಗೆ ಯಾರು ಅನುಕೂಲ ಮಾಡ್ಕೊಡ್ತಾರೆ, ನೀವು ಯಾರು ಸೇವೆ ಮಾಡೋಕೆ ರೆಡಿ ಇದ್ದೀರಿ, ಯಾರಿಗೋಸ್ಕರ ನೀವು ಬೂಟ್ ರೆಡಿ ಇದ್ದೀರಿ, ಅವ್ರ ಹತ್ರ ಇರಿ ನೀವು ಕಾಂಗ್ರೆಸ್ನವರು. ನಮ್ಮ ಬದುಕುಗಳಲ್ಲಿ ನೀವು ಬೇಡ, ನೀವು ನಮ್ಮ ಬದುಕಿನ ಕಳ್ಳರಿದ್ದೀರಾ. ಹಾಗಾಗಿ ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ನಾವು ಇವತ್ತಿಂದ ಪ್ರಾರಂಭ ಮಾಡಿ ನಾಳೆ ಆನೇಕಲ್ಲು, ನಾಡಿದ್ದು ಮೈಸೂರು, ಮತ್ತೆ ಕೋಲಾರ, ಚಿತ್ರದುರ್ಗ, ದಾವಣಗೆರೆ ಎಲ್ಲ ಕಡೆ ಪ್ರೆಸ್ ಮೀಟ್ಗಳನ್ನ ಮಾಡಿ ಜನರಿಗೆ ನಿಜವಾದ ವಿಚಾರ ಏನು ಅಂತ.